Hi friends, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇವತ್ತು ನಾನು ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ದಾಲ್ ಸೂಪ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟೋ ಜನ ವೆಯ್ಟ್ ಲಾಸ್ ಮಾಡ್ತೀವಿ ಅಂತ ಹೇಳ್ಕೊಂಡು ಊಟನೇ ಬಿಟ್ಬಿಡ್ತಾರೆ. ಇಲ್ಲ ಕೆಲವರು ಒನ್ ಟೈಮ್ ಊಟ ಮಾಡೋದು ಅಥವಾ ಏನೋ ಒಂದು ಸ್ವಲ್ಪ ತಿನ್ನೋದು, ಆಮೇಲೆ ಬಿಟ್ಬಿಡೋದು, ಈ ಥರ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ದೇಹಕ್ಕೆ ನಾವು ಹೆಲ್ದಿಯಾಗಿರಬೇಕು ಅಂತಂದರೆ ನಮಗೆ ತುಂಬ ಪ್ರೋಟೀನ್ಗಳು ನಮಗೆ ಬೇಕಾಗ್ತಾ ಇರುತ್ತೆ. ಆ ಪ್ರೋಟೀನ್ಗಳು ಇಲ್ಲ ಅಂತಂದರೆ ನಮ್ಮಲ್ಲಿ ನಿಶಕ್ತಿ ಆಗೋದು, ರಕ್ತಹೀನತೆ ಆಗೋದು, ಈ ಥರ ಏನೇನೋ ಪ್ರಾಬ್ಲಮ್ಸ್ಗಳೆಲ್ಲ ಸ್ಟಾರ್ಟ್ ಆಗ್ತಿರುತ್ತೆ. ಆಗ ಈ ಥರ ಒಂದು ಹೆಲ್ದಿಯಾಗಿ ನಾವು ವೆಯ್ಟ್ ಲಾಸ್ ಮಾಡ್ತಾ ಬಂದರೆ ವೆಯ್ಟ್ ಲಾಸು ಆಗುತ್ತೆ, ಹಾಗೆ ನಮ್ಮ ಬಾಡಿಗೆ ಏನೇನು ಪ್ರೋಟೀನ್ ಬೇಕೋ ಆ ಪ್ರೋಟೀನ್ ಎಲ್ಲ ಸಿಗ್ತಾ ಇರುತ್ತೆ. ಹಾಗಾಗಿ ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಮತ್ತು ನಾನು ಹೇಳೋದೇನೆಂದರೆ, ವೆಯ್ಟ್ ಲಾಸ್ ಮಾಡ್ತಿರೋ ಎಲ್ರಿಗೂ ನಾನು ಹೇಳ್ತೀನಿ, ನಾವು ದಪ್ಪ ಇದ್ದೀವ, ಸಣ್ಣ ಇದ್ದೀವ, ಕಪ್ಪಗಿದ್ದೀವ, ಇದನ್ನು ನಾವು ಯೋಚನೆ ಮಾಡ್ತಾ ಕೂರಬಾರ್ದು. ಯಾಕಂತಂದರೆ ನೋಡೋರು ಯಾವ ರೀತಿ ಬೇಕಾದರೂ ಹೇಳ್ತಾರೆ. ಈಗ ಸಣ್ಣ ಇದ್ದೀನಂದರೆ ಓ ತುಂಬ ಸಣ್ಣ ಇದ್ದಾಳೆ ಅಂತಾರೆ, ದಪ್ಪ ಇದ್ದರೆ ಏನು ಇಷ್ಟು ದಪ್ಪ ಇದ್ದಾಳೆ ಅಂತ ಅಂತಾರೆ. ದಪ್ಪ ಇದ್ದರು ಸಣ್ಣ ಇದ್ದರು ಜನ ಮಾತಾಡೋದನ್ನ ಮಾತಾಡ್ತಾನೆ ಇರ್ತಾರೆ. ನಮ್ಮಲ್ಲಿ ಎಷ್ಟೇ ಒಳ್ಳೆತನ ಇದ್ರೂ ಜನಗಳು ಹುಡ್ಕೋದು ನಾವು ಏನು ತಪ್ಪು ಮಾಡಿದ್ದೀವಿ ಅನ್ನೋ ಒಂದೇ ಒಂದೇ ಒಂದನ್ನು ಮಾತ್ರ ಹುಡುಕ್ತಿರ್ತಾರೆ. ಎಕ್ಸಾಂಪಲ್ ಹೇಗಂತಂದರೆ, ಈಗ ನೊಣಗಳು ನಮ್ಮ ದೇಹದಲ್ಲಿ ಎಲ್ಲ ಭಾಗನೂ ಬಿಟ್ಟು ಯಾವ ಜಾಗದಲ್ಲಿ ಗಾಯ ಇರುತ್ತೋ ಗಾಯದ ಮೇಲೆ ಮಾತ್ರ ಹೋಗಿ ಕುತ್ಕೊತವೆ. ಹಾಗೆ ಕೆಲವರು ನಮ್ಮಲ್ಲಿರೋ ಸದ್ಗುಣಗಳನ್ನು, ಒಳ್ಳೆಯ ಗುಣಗಳನ್ನು ಬಿಟ್ಟೇ ಬಿಡ್ತಾರೆ. ಬರೀ ನಮ್ಮಲ್ಲೇನು ಕೆಟ್ಟದಿದೆ, ಏನು ತಪ್ಪಾಗಿದೆ ಅದನ್ನು ಮಾತ್ರ ಹುಡುಕ್ತಾರೆ. ಅಂಥವ್ರು ಹುಡ್ಕೋರು ಏನಾದರೂ ಹುಡ್ಕೊಂಡು ಇರಲಿ. ನಮಗೆ ನಮ್ಮತನದ ಅರಿವಿರಬೇಕು. ನಮ್ಮ ಅಂತರಾಳ ಯಾವಾಗಲೂ ಒಳ್ಳೆಯದನ್ನೇ ಬಯಸ್ತಾ ಇರಬೇಕು. ಇದು ಯಾರು ಏನೇ ಹೇಳಿದ್ರೂ ನಾವು ಹಿಗ್ಗದೆ ಕುಗ್ಗದೆ ನಮ್ಮ ಜೀವನದ ಗುರಿಯತ್ತ ನಾವು ನಡೀತಾ ಹೋಗಬೇಕು. ಯಾರು ಏನೇ ಹೇಳಿದ್ರೂ ತಲೆ ಕೆಡಿಸ್ಕೊಳ್ದೇನೆ ನಮ್ಮ ಮೇಲೆ ನಾವು ನಂಬಿಕೆ ಇಟ್ಟು ಯಾವುದೇ ಒಂದು ಕೆಲಸದಲ್ಲಿ ಮುನ್ನುಗ್ಗಿದ್ರೆ ಯಶಸ್ಸು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯಲಾಗುವುದಿಲ್ಲ. ಇವತ್ತಿನ ವಿಷಯ ಇದಾಗಿತ್ತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಧನ್ಯವಾದಗಳು. ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮ ಚನ್ನಪಟ್ಟಣದ ಹುಡುಗಿ. ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.